ನಮಸ್ತೆ, Krishi Mitra ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ ತಾಲೂಕಿನ ಚೇವಾರ್ ಎಂಬಲ್ಲಿ ನಾನಿದ್ದೇನೆ. ನನ್ನ ಜೊತೆ Dinakara Kamath ಅಂತ ಹೇಳುವವರು. ಇವರ ಮನೆಯಲ್ಲಿ ಹಲವಾರು ಕೃಷಿ ಮಲ್ಲಿಗೆ ಆಗಿರ್ಬೋದು, ತರಕಾರಿ, ಈ ರೀತಿ ಮನೆಗೆ ಬೇಕಾದಂಥ ಎಲ್ಲ ವಸ್ತುಗಳನ್ನು ತಯಾರು ಮಾಡಿದ್ದಾರೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡುವ. ನಮಸ್ತೆ ದಿನಕರ ಕಾಮತ್.
ನಮಸ್ತೆ ನಮಸ್ತೆ.
ನೀವು ಕೃಷಿ ಇತ್ಯಾದಿ ಎಷ್ಟು ನಿಮ್ಮ ಇದರಿಂದ ಪ್ರಾರಂಭ ಮಾಡ ಪ್ರಾರಂಭ ಮಾಡಿದ್ದೀರಿ?
ನಾನು ಸಾಧಾರಣ ಕೃಷಿಕ ಅಂತ ಹೇಳಿದರೆ ಒಂದು ಹತ್ತು ನನಗೆ ಹತ್ತು ಹದಿನೈದು ವರ್ಷ ಆಗುವಾಗಲೇ ಶುರುವಾಗಿದೆ. ನಾನು ಕೃಷಿ ಮಾಡಿಕೊಂಡೇ ಸಂಘದ ಕೆಲಸ ಅದೆಲ್ಲ ಹೋಗ್ತಾ ಇದ್ದೆ.
ಶುರುವಾಗಿ ಹಾಂ, ಸಾಮಾಜಿಕವಾಗಿ ಕೂಡ ಆವಾಗ
ಸಾಮಾಜಿಕವಾಗಿ ಒಳ್ಳೆ ಅದಕ್ಕೆ ಅದರಲ್ಲಿ ಶ್ರದ್ಧೆ ಇದ್ದ ಕಾರಣ ಅದಕ್ಕೆ ಹೋಗ್ತಾ ಇದ್ದೆ.
ಹೌದು ಹೌದು, ತೋಟದ ಕೆಲಸ.
ಬಾಕಿದ್ದ ಸಮಯದಲ್ಲೆಲ್ಲ ತೋಟದ ಕೆಲಸ ಹಾಗೆಲ್ಲ ಒಟ್ಟಿಗೆ ಇದ್ದೆವು ನಮ್ಮ ಹಿರಿಯರೆಲ್ಲ.
ಹೌದು
ಆನಂತರ ನಮಗೆ ಪಾರ್ಟೇಷನ್ ಆದ ಮೇಲೆ ಇಲ್ಲಿಗೆ ನಮ್ಮ ಈಗ ಈ ಸ್ಥಳಕ್ಕೆ ಬಂದು ನಿಂತು ನಿಂತದ್ದು ನಾವು.
ಹೌದು ಹೌದು
ಇಲ್ಲಿ ಅದನ್ನು ಹಿಡ್ಕೊಂಡು ಕೆಲಸ ಮಾಡಲಿಕ್ಕೆ ಶುರು ಮಾಡಿದೆ. ನಮಗೆ ನಮ್ಮ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನಾವು ಇದನ್ನು ಕೃಷಿ ಅಳವಡಿಸಿಕೊಂಡು ಹಾಂ ನಾವೇ ಮಾಡಿ ತಿನ್ನುವಂಥ ವ್ಯವಸ್ಥೆ ಮಾಡಬೇಕು ಅಂತ ಮಾಡ್ತಾ ಇದ್ದೆ.
ಬೇಕು. ಹೌದು, ಹೊರಗಿನಿಂದ ತರದೆ ಮನೆಯಲ್ಲೇ. ಹೌದು ಹೌದು ಹೌದು,
ಇಷ್ಟುವರೆಗೆ ತೊಂದರೆ ಇಲ್ಲ. ವರ್ಷದ ಹವಾಮಾನದ ವೈಪರೀತ್ಯದಿಂದಾಗಿ ಎಲ್ಲ ಕೆಲವೆಲ್ಲ ಸ್ವಲ್ಪ ಡಲ್ ಆಗಿದೆ.
ಈಗ ಸ್ವಲ್ಪ ವ್ಯತ್ಯಾಸ. ಹೌದು ಹೌದು, ಮಲ್ಲಿಗೆ ಜೀವನಕ್ಕೆ ಜೀವನಕ್ಕೆ ಹೌದು.
ಮಲ್ಲಿಗೆ ನಿಮಗೆ ಮೈನು ಇದು ನಮ್ಮ ಜೀವನಕ್ಕೆ. ಅದೇ ಅದೇ ಮತ್ತು ಗದ್ದೆ ಕೃಷಿ, ಹಾಂ ತರಕಾರಿ ಎಲ್ಲ ನಾವೇ ಮಾಡೋದು, ನಾವೇ ಇದು ಮಾಡೋದು.
ಮತ್ತೆ ತರಕಾರಿ ತರಕಾರಿ ಎಲ್ಲ. ಹೌದು ಹೌದು,
ಮತ್ತು ಅದು ಹೆಚ್ಚುವರಿ ಉಳಿದರೆ ನಾವು ಕೊಟ್ಟು ಕಳಿಸು ಕಳಿಸ್ತೇವೆ ಅಂಗಡಿಗೆ.
ಕರೆಕ್ಟ್. ಕಾಮತ್ರರೇ, ಇದು ಈಗ ಕೃಷಿ ಮಲ್ಲಿಗೆ ನೀವು ಮಾಡಿದಿರಿ.
ಅದೇ
ನೀವು ಸುಮಾರು ಎಷ್ಟು ವರ್ಷಗಳಿಂದ ಮಲ್ಲಿಗೆ ಕೃಷಿ ಮಾಡ್ತಾ ಇದ್ದೀರಿ?
ಇದು ನಾವೊಂದು ಇಪ್ಪತ್ತು ವರ್ಷದ ನಂತರ ಮಾಡ್ತಾ ಇದ್ದೇವೆ. ಇಪ್ಪತ್ತು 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 ವರ್ಷದಿಂದ ಮೇಲ್ಪಟ್ಟೆ ಆಗಬಹುದು ಅಂತ ಕಾಣ್ತದೆ ಇಲ್ಲಿ ಬಂದು ಕೂತ ಮೇಲೆ.
ಇಪ್ಪ ಹಾ, ಇದೆ ಈ ಗಿಡಗಳಿಗೆ ಅಲ್ವಾ?
ಅದೇ ಈ ಸಸಿಗಳು ಹಳೆ ಸಸಿಗಳು, ಅದು ಈ ಮಳೆಗಾಲದಲ್ಲಿ ಸ್ವಲ್ಪ ಮಳೆ ಜಾಸ್ತಿ ಆದರೆ ಅದಕ್ಕೆ ಫಂಗಸ್ ಬಂದು ಅದು ಹಾಳಾಗ್ತದೆ.
ಹಾಂ ಹಾಂ, ಹಳೆ ಅದು. ಹೌದು,
ಮತ್ತೆ ಪುನಃ ತೆಗಲಿ ತೆಗಲಿ ಆಗ್ತಾ ಉಂಟು.
ಹಲವು. ಹೌದು,
ಹಳೆಯ ಸಸಿಗಳಿದ್ದ ಕಾರಣ ನಮಗೆ ಈಗ ನೋಡುವಾಗ ಒಂದು ಸತ್ತಾಗೆ ಕಾಣ್ತದೆ.
ಹಾಂ ಹಾಂ,
ಆದರೂ ಈಗ ಈಗಲೂ ಈಲ್ಡ್ ಉಂಟು ಅದರಲ್ಲಿ. ಮತ್ತು ಎಡೆ ಎಡೆಯಲ್ಲಿ ಬೇರೆ ನೆಡಲಿಕ್ಕೆ ಈಗ ನನಗೆ ಆಗಲಿಲ್ಲ.
ಹೇಳಿ.
ಇನ್ನೀಗ ಎಡೆಯಲ್ಲಿ ನೆಟ್ ನೆಡಬೇಕಿದ್ದನ್ನು ತೆಗೆದು ಬಿಸಾಡಲಿಕ್ಕೆ ಅಂತ ಇಲ್ಲ, ಅದು ಆಗ್ತಾ ಇರ್ತದೆ.
ಹೌದು,
ಈಗ ನೀವು ನೋಡ್ಬೋದು ನೋಡಿ, ಇದೆಲ್ಲ ಇದರಲ್ಲೆಲ್ಲ ಮೊಗ್ಗುಗಳು ಉಂಟು ನೋಡಿ.
ಹಾಂ ಹೌದು ಹೌದು,
ಅದನ್ನಷ್ಟು ಬೇಗ ನಾವು ತೆಗೆದು ಬಿಸಾಡಲಿಕ್ಕೆ ಮನಸ್ಸು ಬರ್ತದೆ. ಅದು ಒಬ್ಬ ತೆಗೆದಾಗೆ ಹೂ ಆಗ್ತಾ ಇರ್ತದೆ.
ಹೂವು ಆಗ್ತಾ ಇರ್ತದೆ. ಹೌದು ಹೌದು.
ಹಾಗೆ ಇದೊಂದು ಒಂದು ಇನ್ನೂರು ಸಸಿಯಷ್ಟು ಉಂಟು ಇಲ್ಲಿ ನಮಗೆ.
ಇನ್ನೂರು ಇನ್ನೂರು ಸಸಿ ಎಷ್ಟು ಹಾಕಿದ್ದೀರಿ ನೀವು ಅಲ್ವಾ?
ಅದೇ ಮೇಲ್ಭಾಗ. ಮತ್ತು ಅದಕ್ಕೆ ಸುತ್ತಲೂ ನಮಗೆ ಇದಕ್ಕೆ ಸ್ವಲ್ಪ ಮರಗಳು, ಹೂವಿನ ಗಿಡಗಳೆಲ್ಲ ಉಂಟು ನಮ್ಮದು, ಮದ್ದಿನ ಗಿಡಗಳು, ದಾಸವಾಳದ ಇದೆಲ್ಲ ಇರುವಾಗ ಅದರ ಬೇರೆಲ್ಲ ಇದಕ್ಕೆ ಉಪದ್ರ ಮಾಡ್ತದೆ.
ಹಾಂ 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 ಉಪದ್ರ ಮಾಡ್ತದೆ.
ಯಾವುದು ಇರಬಾರ್ದು ಅಂತ ಲೆಕ್ಕ.
ಹೌದು.
ಅಂದರೆ ಬಿಸಿಲಿನ ಒಳ್ಳೆ ಸ್ಥಳ ಆಗಬೇಕು, ಬಿಸಿಲು ತುಂಬ ಬೇಕು, ಬಿಸಿಲಿನ ಸ್ಥಳದಲ್ಲಿ ಆಗಬೇಕು ಅದು.
ಈ ಮಲ್ಲಿಗೆ ಬಿಸಿಲು ತುಂಬ ಬೇಕಾ?
ಮತ್ತು ನೆರಳು ಇರಬಾರ್ದು.
ಹೌದು ಹೌದು, ನೆರಳಿರಬಾರ್ದು.
ನೆರಳಿನಲ್ಲಿ ಸಸಿ ಆಗುದಿಲ್ಲ, ಹೂವು ಆಗುದಿಲ್ಲ, ಮೊಗ್ಗು ಬರುದಿಲ್ಲ.
ಆಗುದಿಲ್ಲ ಆಗುದಿಲ್ಲ ಆಗುದಿಲ್ಲ. ನಾವು ಮತ್ತೆ ನಾವು ಇದನ್ನು ಎರಡು ವಿಧಾನದಲ್ಲಿ ಈಗೆಲ್ಲ ನಡ್ತಾರೆ, ಒಂದು ಗ್ರೋ ಬ್ಯಾಗ್ ಮತ್ತೆ ನೆಲದಲ್ಲಿ.
ಹಾಂ ಅದೇ ಅದು ಈಗಿನ ಲೆಕ್ಕದಲ್ಲಿ ಗ್ರೋ ಬ್ಯಾಗೆಲ್ಲ ಒಳ್ಳೆಯದು.
ಯಾವ ನಿಮಗೆ ಅದರ ಒಂದು ವ್ಯತ್ಯಾಸ ತಿಳಿಸ್ಬೋದು?
ಯಾಕಂತ ಹೇಳಿದರೆ ಅದು ಅದರ ಹಾಕಿದಷ್ಟು ಈಟು ಅದಕ್ಕೆ ಸಿಗ್ತದೆ.
ಅದಕ್ಕೆ ಸಿಗ್ತದೆ.
ಮತ್ತು ಬೇರೆ ಎಲ್ಲ ಅಲ್ಲಿ ಕಳೆಗಳು ಬರುವುದಿಲ್ಲ, ಅದಕ್ಕೆ ಹುಲ್ಲುಗಳೆಲ್ಲ ಬರುವುದಿಲ್ಲ.
ಕೊಲೆ.
ಇಲ್ಲಿ ನೆಲದಲ್ಲಿ ಮಾಡಿದರೆ ಅದಕ್ಕೆ ನಾವು ಹಾಕಿದ ಹಿಟ್ಟೆಲ್ಲ ಆ ಆ ಸೈಡ್ ಹೋಗ್ತದೆ.
ಹಾಂ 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 ಹಾಂ
ಅದರಲ್ಲಿ ನಮಗೆ ಒಂದೆಲಗ ಮತ್ತು ಬಾಕಿ ಮದ್ದಿನ ಸಸಿಗಳೆಲ್ಲ ಹುಟ್ಟುತ್ತವೆ.
ಹಾ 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 ಹಾ
ಈಗ ನೆಲನೆಲ್ಲಿ ಮತ್ತೊಂದೊಂದು ಎಲೆಗೊಂಡು ಇಲ್ಲಿ ತುಂಬ ಇರ್ತದೆ. ಇದನ್ನೆಲ್ಲ ನಾವು ಕಾಲದ ಮುಗಿಸಿದ್ದೇವೆ, ಅದೀಗ ಕಾಣುವುದಿಲ್ಲ ಇಲ್ಲಿ.
ಹಾ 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 ಹಾ.
ಆದರೆ ಇರುವಾಗ ಫುಲ್ ಮಳೆಗಾಲದಲ್ಲಿ ಫುಲ್ ಇದರಲ್ಲಿ ಅದರ ಒಂದು ಉಪದ್ರ ಕೊಡ್ತದೆ, ಅದು
ಆದರೆ ನೀವು ಹೇಳುದು ಗೊಬ್ಬರದ ಪ್ರಮಾಣ ಜಾಸ್ತಿ ಹೋಗ್ತದೆ ಅಂತ ನೆಲಕ್ಕೆ ನೆಲಕ್ಕೆ ಅಂದ್ರೆ ಬೇರೆ ಗಿಡಗಳೆಲ್ಲ ಎಳೆದುಕೊಳ್ಳುತ್ತೆ, ಸಿಕ್ಕುದಿಲ್ಲ ಸಿಕ್ಕುದು ಅಲ್ಲಿ ಕುಂಠಿತ ಆಗುತ್ತೆ.
ಜಾಸ್ತಿ ಹೋಗ್ತದೆ ನಮಗೆ, ನಾ ಜಾಸ್ತಿ ಅದು ಹೊರಗೆ ಹೋಗ್ತದೆ. ಇದಕ್ಕೆ ಸಿಕ್ಕುವಷ್ಟು ತೆಗಿಲಿಕ್ಕೆ ಸಿಕ್ಕುವುದಿಲ್ಲ, ಹಾಗಾಗಿ ಸಸಿ ಅಲ್ಲೇ ಕುಂಠಿತ ಆಗ್ತದೆ. ಅದೇ
ಆದ್ರೆ ಗ್ರೋ ನೀವು ಗ್ರೋ ಬ್ಯಾಗಲ್ಲೂ ಕೂಡ ನಟ್ಟಿದ್ದೀರ ಅಲ್ವಾ?
ರೋಗ ಕೆಲವು ಉಂಟು ಎಡೆ ಎಡೆಯಲ್ಲಿ ಈಗ, ಅದರಲ್ಲಿ ಆ ಸಣ್ಣ ಗಿಡ ಆದರೂ ಒಳ್ಳೆ ಹಿಡಿತದೆ ಇದು.
ಹಾ ಹಾ ಹಾ. ಮುಂದೆ ಹೋಗೋಣ ನಾವು, ಮುಂದೆ ಹೋಗೋಣ ನೋಡ್ತಾ ಮುಂದೆ.
ನೋಡಿ, ಇಂದು ಇದರಲ್ಲಿ ಬೇರೆ ಬೇರೆ ವೆರೈಟಿಗಳುಂಟು.
ಹಾ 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 ಹಾ
ಈಗ ಗೋ ಸಣ್ಣ ಸಣ್ಣ ಎರಡು ಸಸಿಗಳನ್ನು ಇಲ್ಲಿ ನೆಟ್ಟಿದ್ದೇವೆ ನಾವು.
ಹಾ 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 ಹಾ.
ಹಾಗಿದ್ದದು ಮಾಡಿದರೆ ಅದು ಹಾಂ ಅದೇ ಅದು ಸ್ವಲ್ಪ ಸಮಯ ಒಂದು ಒಂದು ಹೆಚ್ಚಾದರೆ ಒಂದು ಆರು ತಿಂಗಳು ಒಂದು ವರ್ಷದವರೆಗೆ ಮತ್ತೆ ಅದು ಅದು ಹಾಳಾಗ್ತದೆ.
ಇದು ಹಾ ಇದು ಗ್ರೋ ಬ್ಯಾಗ್ ಅಲ್ಲಿ ನೀವು ನಟ್ಟದ್ದು ಅಂತ ಅಲ್ವಾ? ಹಾ ಹಾ ಹಾಲಾಗ್ತದೆ ಗ್ರೋ ಬ್ಯಾಗ್.
ಮತ್ತೆ ಬೇರೆದಲ್ಲಿ ಟ್ರಾನ್ಸ್ಫರ್ ಮಾಡಬೇಕು, ಇಲ್ಲದ್ರೆ ಅಲ್ಲೇ ಹೊಂಡ ಮಾಡಿ ಅದನ್ನು ಮತ್ತೆ ಬಿಡಬೇಕಾಗ್ತದೆ.
ಓ ಹಾ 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 ಹೌದು,
ಅದು ಅಷ್ಟಂದರೆ ಅದಕ್ಕೂ ಸಹ ಅದು ಬಾಳ ಬಾಳ್ವಿಕೆ ಬರುವುದಿಲ್ಲ ಅದು.
ಬಾಳುವಿಕೆ ಬರುವುದಿಲ್ಲ, ತುಂಬ ಸಮಸ್ಯೆ.
ಇಲ್ಲದ್ರೆ ಇದರಿಂದ ದೊಡ್ಡದು ಬೇರೆ ಏನಾದರೂ ತಂದು ಮಾಡಿದರೆ ಒಳ್ಳೆಯದು ಅಂತ.
ಹೌದು. ಮತ್ತು ಇದರಲ್ಲಿ ನಾವು ಪ್ರತಿನಿತ್ಯ ಯಾವುದೆಲ್ಲ ಗಮನಿಸಬೇಕಾಗ್ತದೆ?
ಅದರಲ್ಲಿ ಮಾಡಿದರೆ ಈಲ್ಡ್ ಜಾಸ್ತಿ ಎಲ್ಲ ಕೆಲವರೆಲ್ಲ.
ಯಾಕಂದ್ರೆ ಒಂದು ಮಲ್ಲಿಗೆ ಅಂದ್ರೆ ಬಹಳ ಸೂಕ್ಷ್ಮವಾಗಿರುತ್ತೆ.
ಹೌದು
ಅದನ್ನು ಈಗ ಅದರ ರೋಗ ಬರುವುದಾಗಿರ್ಬೋದು, ಅದಕ್ಕೆ ಬೇರೆ ಬೇರೆ ರೀತಿಯ ತೊಂದರೆಗಳಾಗುವುದು, ಯಾವುದೆಲ್ಲ ನಾವು ತುಂಬಾ ಗಮನದಲ್ಲಿಡಬೇಕಾದಂತ ವಿಷಯಗಳು ಹೇಳ್ಬೋದಾ?
ಹೌದೌದು. ಒಂದನೇದಾಗಿ ಅದಕ್ಕೆ ಹನಿ ಈ ಸಮಯದಲ್ಲಿ ಈಗ ಇದು ಬೀಳ್ತದಲ್ಲ, ಹನಿ ಬೀಳ್ತದಲ್ಲ, ಅಷ್ಟು ಅವಾಗ ಅದನ್ನು ಬೆಳಿಗ್ಗೆ ಒಮ್ಮೆ ಸ್ಪ್ರೇ ಮಾಡಿ ಬಿಡಬೇಕಾಗ್ತದೆ.
ಹನಿ ಬೀಳ್ತದೆ.
ಅದು ಹನಿಯನ್ನು ತೆಗಿಬೇಕು.
ಹಾ ಹಾ ಹೌದು ಹೌದು.
ಮತ್ತು ಒಟ್ಟೊಟ್ಟಿಗೆ ಮ ಅವನು ಪೈಪಿನಲ್ಲಿ ಹಿಡಿಯೋದು ಅಥವಾ ಸ್ಪ್ರಿಂಗ್ ಸ್ಪ್ರಿಂಕ್ಲರ್ ಇದೆಲ್ಲ ಮಾಡ್ಬೋದು ವ್ಯವಸ್ಥೆ.
ಅದನ್ನು ಹೇಗೆ ಅಂದ್ರೆ ಸ್ಪ್ರೇ ಅಂದ್ರೆ ನಾವು ಹಾ ನೀರು ಹಿಡಿಬೇಕಲ್ಲ. ಹಾ ಮಾಡ್ಬೋದು.
ನಾವಿಲ್ಲಿ ಪೈಪಿನಲ್ಲಿ ಹಿಡಿಯುದು, ಅದು ಬೇಕಾದಾಗ ಎಲ್ಲ ಒದ್ದೆ ಮಾಡಿ ಬಿಡ್ತೇವೆ.
ಹಾ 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 ಹಾ
ಮತ್ತು ಸಂಜೆ ಹೊತ್ತು ಮತ್ತೆ ಪುನಃ ಒಂದು ಕೊಟ್ಟರೆ ಒಳ್ಳೆ ಬರ್ತದೆ. ಮತ್ತು ಅದಕ್ಕೆ ಯಾವಾಗಲೂ ಒಳ್ಳೆ ಹಾಗೆ ಹೆಚ್ಚು ನೀರು ಇರಬಾರ್ದು ಲೆಕ್ಕಕ್ಕೆ.
ಹಾ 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 ತಂಪಿರ್ಬೋದು.
ಮಳೆಗಾಲದಾಗ ತಂಪಿರಬಾರ್ದು, ಅಂತ ನೀರು ಉಂಟು ಅಂತೇಳಿ ಎಲ್ಲ ಫುಲ್ ಹಾಯಿಸ್ತಾ ಇರಬಾರ್ದು.
ಹೌದು ಹೌದು. ನೀರು ಬಿಡುತ್ತಾ ಇರುದಲ್ವಾ
ಹಾಂ, ಸ್ವಲ್ಪ ನೀರು ಕ ಅಷ್ಟೇ, ಎಷ್ಟು ಬೇಕೋ ಅಷ್ಟೇ. ದಿವಸಕ್ಕೆ ಒಂದು ಎರಡು ಸಲ, ಒಂದು ಸಲ ಹೇಗೂ ಬಿಡಲೇಬೇಕು ಬೆಳಿಗ್ಗೆ.
ಅಷ್ಟೇ. ಹೌದು ಹೌದು. ಯಾಕಂದ್ರೆ ಅತಿಯಾದ್ರೆ ಯಾವುದು ಅಮೃತ ವಿಷ ಅಂತ ಹೇಳ್ತಾರೆ, ಆ ರೀತಿಯಲ್ಲಿ ಯಾವುದು ಅತಿ ಆಗಬಾರ್ದು.
ಹಾಂ, ಅದೇ. ಮತ್ತು ಆದಷ್ಟು ನಾವು ಬುಡ ಅದನ್ನು ಕಳೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ಅದಕ್ಕೆ ಸಿಕ್ಕುವ ಹಾಗೆ ಮಾಡಬೇಕು.
ಹಾ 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 ಆ ರೀತಿ ಮಾಡಬೇಕು.
ಮತ್ತು ತೆಗಿಲಿಕ್ಕೆ ವಾರಕ್ಕೊಮ್ಮೆ ಇದು ಹಿಂಡಿ, ಹಾಂ, ಮತ್ತು ಹರಳು
ವಾರಕ್ಕೂ ಹಿಂಡಿ. ಹಾ ಯಾವುದೆಲ್ಲ ನೀವು ನಿಮ್ಮ ಒಂದು ಇದರಲ್ಲಿ ಯಾವುದೆಲ್ಲ ಉಪಯೋಗ? ಈಗ ಬೇರೆ ಬೇರೆಯವರು ಬೇರೆ ಬೇರೆ ರೀತಿ ಮಾಡ್ತಾರೆ, ಆದ್ರೆ ನಿಮ್ಮ ಒಂದು ಅನುಭವದಲ್ಲಿ ಯಾವುದೆಲ್ಲ ಗೊಬ್ಬರಗಳನ್ನು ನಾವು ಹಾಕಿದ್ರೆ ಒಳ್ಳೆಯದು ಅಂದ್ರೆ?
ಹಟ್ಟಿ ಗೊಬ್ಬರ ಹಾಕ್ತಾ ಇದ್ದೆವು.
ಹಟ್ಟಿ ಗೊಬ್ಬರ.
ಅದು ಹಾಕಿದರೆ ಒಳ್ಳೆ ಇದು ಬರ್ತದೆ ಪುಷ್ಟಿ, ಮತ್ತು ಅದಕ್ಕೆ ಒಳ್ಳೆ ಹಿಟ್ಟು ಬರ್ತದೆ. ವರ್ಷಕ್ಕೆ ಒಂದು ಎರಡು ಸಲ ನಾವು ಹಟ್ಟಿ ಗೊಬ್ಬರ ಹಾಕ್ತಾ ಇದ್ದೆವು.
ಹಾ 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 ಹಾ
ಮತ್ತು ಒಂದು ಆರು ತಿಂಗಳಿಗೊಮ್ಮೆ ಮಣ್ಣು ಹಾಕ್ತಾ ಇದ್ದೆವು.
ಹಾ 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 ಹಾ.
ಬೇರೆ ಮಣ್ಣು ತಂದು ಸುತ್ತಲೂ ಅದಕ್ಕೆ ಸ್ವಲ್ಪ, ಈಗ ಇದು ಆ ಮಣ್ಣು ಹಾಕದೆ ಆಯಿತು, ಈಗ ಒಂದು ವರ್ಷ ಆಯಿತು.
ಒಂದು ವರ್ಷ ಆಯ್ತು, ಒಂದು ವರ್ಷ ಆಯ್ತು.
ಹಾಂ, ನೀವು ಮಣ್ಣು ಬೇರೆ ಹೊಸತು ತಂದು ಹಾಕಿದರೆ ಈ ಕಳೆ ಎಲ್ಲ ಹೋಗ್ತದೆ, ಹುಲ್ಲು ಬರುವುದಿಲ್ಲ.
ಹಾ
ಮತ್ತು ಅದು ಒಳ್ಳೆ ಪುನಃ ಮೊದಲಿನ ಹಾಗೆ ಬರ್ತದೆ.
ಬರ್ತದೆ ಬರ್ತದೆ ಅಲ್ವಾ?
ಹ್ಞೂ ಮತ್ತು ಹಿಂಡಿ, ನೆಲಕಡಲೆ ಹಿಂಡಿ ಮತ್ತು ಹರಿಲು ಹಿಂಡಿ, ಇಂಥ ಹಿಂಡಿಗಳನ್ನೆಲ್ಲ ಬದಲಿಸಿ ನಾವು ಹಾಕುದು.
ಹಾ ಹಾ ಹಾ
ಸ್ವಲ್ಪ ಡಿಕಾಕ್ಷನ್ ಮಾಡಿ ಸ್ವಲ್ಪ ಅದೇ ಇದು ಗೊಬ್ಬರದ ನೀರು, ಇದು ಸೆಗಣಿ ನೀರು ಇದೆಲ್ಲ ಮಿಕ್ಸ್ ಮಾಡಿ ಹಾಕೋದು.
ಹೌದು ಹೌದು. ನೀರಿಗೆ ನೀರಿಗೆ ಡಿಕೋಷನ್ ಆದರೂ ಮಾಡಿ ನೀರು. ಹಾಂ ಹಾಂ ಹಾಂ
ಇಲ್ಲದ್ರೆ ಇದು ನಮ್ಮ ಇದು ಬೂದಿ ಉಂಟಲ್ಲ, ಅದನ್ನು ಮಿಕ್ಸ್ ಮಾಡಿ ಹಾಂ ಹಾಂ ಅದನ್ನೇ ಹಾಕೋದು ನಾವು, ಬೇರೆ ಏನು ಹಾಕಲಿಕ್ಕಿಲ್ಲ.
ಬೂದಿ ಬೂದಿ ಅದು ಒಳ್ಳೆಯದು, ಜೈವಿಕವಾಗಿರುವಂತಹದ್ದು ಬಹಳ ಹಾ ಬೇರೆ ಹಾಕ್ಲಿಕ್ಕೆ ಅಂಥದ್ದು ಯಾವುದು ರಾಸಾಯನಿಕವನ್ನು ಅತ್ಯಧಿಕ ಕಡಿಮೆ ಮಾಡುವಂಥದ್ದು, ಕಡಿಮೆ ಇಲ್ಲವೂ ಇಲ್ಲವಿಲ್ಲ.
ಬೇರೆ ಯೂರಿಯಾ ಗೀರಿಯಾ ಅದು ನಾವು ಅದು ಕಡಿಮೆ ಅಂತಲ್ಲ, ಇಲ್ಲವೂ ಇಲ್ಲ, ಹಾಕಲಿಕ್ಕೂ ಇಲ್ಲ. ಹಾಂ, ಹಾಕಿದರೆ ಆ ಮಣ್ಣು ಹಾಳಾಗ್ತದೆ ಅಂತ.
ಹಾ, ಬಹಳ ಒಳ್ಳೆಯದು. ಹೌದು ಹೌದು ಹೌದು, ಅದು ಹಾಕ್ಲೇ ಇಲ್ಲ.
ಹ್ಞೂ
ಹಾಗೆ ಮತ್ತೆ ಇದರಲ್ಲಿ ರೋಗಗಳು ಯಾವುದೆಲ್ಲ ನೀವು ಸಹಜವಾಗಿ ಬರುವ?
ರೋಗ ಇದಕ್ಕೆ ಎಳೆ ಚುಕ್ಕಿ ರೋಗ ಅಂತ ಹೇಳಿದರೆ ಆ ಎಲೆ ತಾಳೋದು ನೋಡಿ, ಅದು ಹೆಚ್ಚಾಗಿ ಬರ್ತದೆ.
ಹಾ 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 ಹಾ
ಅದು ಮತ್ತೆ ಹಳದಿ ಆಗೋದು.
ಹಾ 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 ಹಾ
ಹ್ಞೂ ಈಗ ಹಳದಿ ಆಗೋದು ಎಲ್ಲ ವಿಧದ
ಅಂದ್ರೆ ನೀವೆಲ್ಲ ಈ ರೀತಿ ಸ್ವಲ್ಪ ಹಳದಿ ಹಳದಿ ಆಗೋದು ನೋಡಿ.
ಈಗ ಹಳದಿ ಹಳದಿ ಆಗೋದು, ಮತ್ತೆ ಆ ಎಲೆ ತಾಳೋದು, ಅದು ಸತ್ತ ಹಾಗೆ ಬರೋದು.
ಹಾ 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 ಎಲೆ ಎಲೆ ಸತ್ತ.
ಅದು ಮತ್ತೆ ಈ ಹಳೆ ಸಸಿ ಆದ ಕಾರಣ ಅದು ಹೆಚ್ಚು ಸ್ವಲ್ಪ.
ಹಾ, ಹೆಚ್ಚಾದ.
ಹೊಸ ಸಸಿ ಆದರೆ ಅದಕ್ಕೆ ಅಷ್ಟು ಸ್ವಲ್ಪ ಪ ನೀಲಿ ಕಾಣ್ತದೆ. ಇದು ಒಳ್ಳೆ ಸಸಿ ಗಿಡ ಒಳ್ಳೆದು ಕಾಣ್ತದೆ.
ಹಾ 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 ನೋಡಿ ಇದೆಲ್ಲ ನೋಡಿದ್ರೆ ಈಗ ಹಾ
ಇದೆಲ್ಲ ಹಾಂ ಹಾಂ ಇದು ನೋಡಿ, ಅದರಲ್ಲಿ ಎಲೆ ಕುಚ್ಚು ರೋಗ ಇಲ್ಲ. ಹ್ಞೂ ಅದೇ
ಇಲ್ಲ ಇಲ್ಲ ಇಲ್ಲ. ಹಾ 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 ಇದನ್ನು ನೀವು ಈಗ ನೀವು ಗಿಡ ಎಷ್ಟು ಪ್ರಾರಂಭದಲ್ಲಿ ಇನ್ನೂರು ಗಿಡ ಹಾಕಿದ್ರ ಅಥವಾ ನೀವು ನೀವೇ ಗಿಡ ಮಾಡಿ ಹಾಕಿದ್ದ ಅಥವಾ?
ಪ್ರಾರಂಭದ ನಾವೇ ಗಿಡ ಮಾಡಿ ದೂರ ದೂರ ಒಂದು ಇದಿಷ್ಟು ಒಂದು ಮೂರು ನಾಲ್ಕು ಫೀಟಿನಷ್ಟು ಅಂತರದಲ್ಲಿ ಚೌಕದಲ್ಲಿ ನಾವು ದೂರ ದೂರ ಹಾಕಬೇಕು.
ಹಾ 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 ಅಂದ್ರೆ ಈ ರೀತಿಯಲ್ಲಿ ಅಂತರದ.
ಅದೇ ಈ ರೀತಿ ಬಂದರೆ ಅದು ನಮಗೆ ಮತ್ತೆ ದೂರ ದೂರ ಹಾಕಬೇಕಲ್ಲ, ಎಡೆಯಲ್ಲಿ ಹೋಗೋದಕ್ಕಾಗ.
ಹಾ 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 ಅಂದ್ರೆ ಈ ರೀತಿ ಅದು ಈಗ ಈ ಗಿಡಗಳು ಬಹಳ ದೊಡ್ಡದಾಗಿದೆ.
ಇದೆಲ್ಲ ಅಷ್ಟು ಬರಲಿಲ್ಲ. ಇದು ಸ್ವಲ್ಪ ದೊಡ್ಡ ಟೈಪ್, ಹಾಂ ಇದು ದೊಡ್ಡ ಟೈಪ್, ಬೇರೆ ಟೈಪ್ ಅದು.
ಓ, ಇದು ಬೇರೆ ಟೈ. ಹಾ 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 ಹಾ
ಇದು ಬೇರೆ, ಇದು ಆ ಸಸಿ. ಇದರಲ್ಲಿ ಬೇರೆ ಎರಡು ಮೂರು ಬಗೆ ಉಂಟು ಇದರಲ್ಲಿ.
ಹಾ ಇದರಲ್ಲಿ ಅಲ್ವಾ?
ಇದು ಇದೆಲ್ಲ ನಮ್ಮ ಮಂಗಳೂರು, ಇದು ಉಡುಪಿ ಇದು ಇದೆಲ್ಲ ಶಂಕರಾಪುರ.
ಯಾವುದು? ಹಾ ಶಂಕರ. ಹಾ, ಇದೆಲ್ಲ ಶಂಕರಪುರ.
ಇದೆಲ್ಲ ಈ ಸಣ್ಣ ಗಿಡಗಳು, ಈ ಹಳದಿ ಅದೆಲ್ಲ ಕೆಲವು ಶಂಕರಾಪುರ.
ಹೌದು ಹೌದು ಹೌದು
ಇದರಲ್ಲಿ ಸ್ವಲ್ಪ ದೊಡ್ಡ ಟೈಪ್ ಇದು, ಇದು ಹೆಚ್ಚು ನಿಲ್ಲುತ್ತೆ.
ಹೌದು. ಈಗ ಈ ಮಲ್ಲಿಗೆಯಲ್ಲಿ ಈ ಶಂಕರಪುರ ಮಲ್ಲಿಗೆ ಬಹಳ ಫೇಮಸ್, ಹೆಸರುವಾಸಿ,
ಫೇಮ ಅದೇ ಹೆಸರುವಾಸಿ ಅದೇ. ಮತ್ತು ಊರಿನಲ್ಲಿ ಆಗುವಾಗ ಅದು ಸ್ವಲ್ಪ ದೊಡ್ಡ ಟೈಪ್ ಆಗಿ ಒಳ್ಳೆದು ಬರ್ತದೆ.
ಒಳ್ಳೇದು ಬರ್ತದೆ, ಪರಿಮಳ ಹೆಚ್ಚು.
ಊರಿದ್ದಕ್ಕೆ ಪರಿಮಳ ಹೆಚ್ಚು, ಮತ್ತು ಹೆಚ್ಚು ಇದು ಬರ್ತದೆ.
ಹೌದು ಹೌದು, ಪರಿಮಳ.
ಅಲ್ಲಿಂದ ಆದರೆ ಭಟ್ಕಳ ಆ ಸೈಡೆಲ್ಲ ಇದ್ದ ಮಲ್ಲಿಗೆ ಅದೆಲ್ಲ,
ಹಾ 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 ಅಂದ್ರೆ ಈಗ ಭಟ್ಕಳದಲ್ಲಿ ಅದೆಲ್ಲ ಮಲ್ಲಿಗೆ ಬೇರೆ, ಅದು ಸಸಿ ಕ್ರಾಪ್ ಬಿಳಿ ಬಿಳಿ ಬಿಳಿ
ಅದು ಮಲ್ಲಿಗೆ ಬೇರೆ ಅಲ್ಲ, ಸ್ವಲ್ಪ ಸಣ್ಣ ಟೈಪ್ ಆಗಿ ಸ್ವಲ್ಪ ಬಿಳಿ ಅದು. ಅದೇ ಮತ್ತೆ ಇದು ಪರಿಮಳ ಇಲ್ಲ, ಅಷ್ಟು ಪರಿಮಳ ಇಲ್ಲ.
ಪರಿಮಳ ಇಲ್ಲ, ಪರಿಮಳ
ಇದು ಸ್ವಲ್ಪ ಬಾಳಿಕೆ ಹೆಚ್ಚು ಬರ್ತದೆ ನೋಡುವ. ಇದು ಮಾಲೆ ಕೂಡ ಒಳ್ಳೆ ಒಳ್ಳೆ ಬರ್ತದೆ.
ಒಳ್ಳೆ ರೀತಿಯಲ್ಲಿ ಚೆನ್ನಾಗಿ ಒಳ್ಳೆ ಬೇಡಿಕೆ ಇರುವಂತಹದ್ದು.
ಅದೇ ಒಳ್ಳೆ ಒಳ್ಳೆ ಬೇಡಿಕೆ.
ಹೌದು. ಇದನ್ನು ಈಗ ಮಾರುಕಟ್ಟೆಗೆ ನೀವು ಏನೆಲ್ಲ ಹೇಗೆಲ್ಲ ಅದನ್ನು ಯಾವ ರೀತಿ ಅದಕ್ಕೆ ಏನಾದರೂ ಒಂದು ಇದು ಇದೆಯಾ ಅಥವಾ ವ್ಯವಸ್ಥಿತವಾದಂತ ಒಂದು ಇದು ಇದೆಯಾ ಅಥವಾ ನಾವು ಹೇಳಿದನ್ನೇ ನಾವು ಅವರು ಹೇಳಿದನ್ನೇ ನಮಗೆ ಸಿಗುವುದ ರೇಟು ಹೇಗೆ ಅಂತ? ಅದರ
ಹಾಗೇನಿಲ್ಲ, ನಮಗೆ ಈಗ ಮಾರ್ಕೆಟಿನಲ್ಲಿ ರೇ ಆವತ್ತಾವತ್ತಿನ ರೇಟು ನಮಗೆ ಈಗ ಸಿಗ್ತದೆ.
ಹಾ
ಅದು ಮಾ ಇಲ್ಲದಿದ್ದರೆ ಮಾರನೇ ದಿವಸ ಪೇಪರ್ನಲ್ಲಿ ಇದು ಮಾಡ್ತಾರೆ, ಅದು
ಓ, ಆ ರೀತಿ. ಹಾ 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 ಅದಕ್ಕೇನೋ ಕೆಲವರು ಹೇಳ್ತಾರೆ ಈ ಮೊಬೈಲ್ ಆ್ಯಪ್ ಇದೆ, ಅದರ ಮೂಲಕ ನಮಗೆ ಗೊತ್ತಾ.
ಅದೇ ಗೊತ್ತಾಗ್ತದೆ.
ಎಲ್ಲ ತಲೆಮಾರುಗಳೆಲ್ಲ ಈ ಜಾಸ್ತಿಯಾಗಿ ಮಲ್ಲಿಗೆ ಕೃಷಿಯ ಬಗ್ಗೆ ಹೆಚ್ಚು ಆಸಕ್ತಿ ಇದೆ. ಯಾಕಂದ್ರೆ ಯುವಕರಾಗಿರ್ಬೋದು ಎಲ್ಲರೂ ಕೂಡ, ನಮ್ಮ ಚಾನಲ್ ಕೂಡ ಹಾಗೆ ಎಲ್ಲ ಈ ರೀತಿಯ ಹಿರಿಯರು ಮಾಡಿಟ್ಟದ್ದನ್ನು ಈಗಿನ ಯುವಕರು ಅದನ್ನು ಮುಂದುವರಿಸುವುದಿಲ್ಲ.
ಅದೇ
ಯಾಕಂದ್ರೆ ಅವರೇ ಈಗ ನಿಮಗೆ ಗೊತ್ತಿರ್ಬೋದು, ಅದನ್ನು ಅವರಿಗೆ ಮುಂದುವರಿಸುವುದು. ಈಗ ಎಲ್ಲರೂ ಕೂಡ ಮಲ್ಲಿಗೆ ಕೃಷಿ ಎಲ್ಲ ಮಾಡ್ತಾ ಇದ್ದಾರೆ. ಈಗ ಈ ಮಲ್ಲಿಗೆ ಕೃಷಿಯಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾದ ಕೆಲವೊಂದು ಅಂಶವನ್ನು ಹೇಳ್ಬೋದಾ ಕಾಮತ್ರೆ?
ಮಲ್ಲಿಗೆ ಅದೇ, ಅದನ್ನು ನಿತ್ಯ ನಾವು ಅದನ್ನು ಮಲ್ಲಿಗೆ ತೆಗಿತಾ ಇದ್ದರೆ ಅದರಲ್ಲಿ ಮಲ್ಲಿಗೆ ತೆಗಲ್ತಾ ತೆಗಿಲಿಕ್ಕೆ ಒಂದು ಇದಾಗ್ತದೆ.
ಹೌದು
ಒಂದು ಅಂದರೆ ಇಲ್ಲದ್ರೆ ಅದು ಹಾಗೆ ಅಲ್ಲಿ ಸಾಯ್ತದೆ ಮತ್ತೆ ಮತ್ತೆ ಅದನ್ನು ನಾವು ಅದರಲ್ಲಿ ಮರ ಸಸಿಗಳಲ್ಲಿ ಬಿಡಬಾರ್ದು.
ಹೌದು ಬಿಡಬಾರ್ದು, ಬಿಡಬಾರ್ದು,
ಮೊಗ್ಗುಗಳನ್ನು ಮೊಗ್ಗು ಇವತ್ತು ಇವತ್ತು ಬೇಡ ಅಂತ ಹೇಳಿ ಅಲ್ಲೇ ಇರಲಿ, ಈಗ ಗಿರಾಕಿ ಇಲ್ಲ, ಹಾಗಿಲ್ಲ, ರೈಟ್ ಇಲ್ಲ ಅಂತ ಬಿಡಬಾರ್ದು.
ಬಿಡಬಾರ್ದು.
ತೆಗೆದು ಕಳೆಯಬೇಕು, ತೆಗೆಸಿ ತೆಗೆದು ಮುಗಿಸಬೇಕು ಅದು.
ಮುಗಿಸ್ಬೇಕು, ಮುಗಿಸ್ಬೇಕು.
ಮತ್ತು ಅದಕ್ಕೆ ನಾವು ವಾರಕ್ಕೊಮ್ಮೆ ಹತ್ತು ದಿವಸಕ್ಕೊಮ್ಮೆ ಅದಕ್ಕೆ ಈಟು ಕೊಡ್ತಾ ಇರಬೇಕು, ಅದು ತೆಗಲ್ತಾ ಇರ್ತದೆ.
ಹಾಂ ಹಾಂ
ಹಾಂ, ಮತ್ತು ನಮಗೆ ಬೇಕಾದಾಗ ನಾವು ಅದನ್ನು ನೋಡಿಕೊಂಡು ಇದ್ದರೆ ಮಾತ್ರ.
ತೆಗಲ್ತಾ ಇರ್ತದೆ.
ಮತ್ತು ಬೆಳಿಗಾತ ಆದಷ್ಟು ಬೇಗ ಬೆಳಗ್ಗೆ ನಾವು ಇದನ್ನು ತೆಗೆಯುವಂಥ ವ್ಯವಸ್ಥೆ ಮಾಡಬೇಕು.
ನೀಗೆ ನೀವು ಎಷ್ಟು ಗಂಟೆಗೆ ಶುರು ಮಾಡ್ತೀರಿ ಈಗ?
ಶ್ರದ್ಧೆಯಲ್ಲಿ ನಾವೊಂದು
ಎಷ್ಟು ಸ್ವಲ್ಪ ಆದರೂ ಚಿಕ್ಕ ಆದ್ರೂ ಕೆಲಸ ಕೆಲಸವೇ.
ಕೆಲಸ ಕೆಲಸವೇ
ಅದರಲ್ಲಿ ಎಷ್ಟು ಗಂಟೆಗೆ ನಿಮ್ಮ ದಿನನಿತ್ಯದ ಇದನ್ನು ಶುರು ಮಲ್ಲಿಗೆಯದ್ದು
ನಮಗೆ ಬೆಳಗಾತ ಕಣ್ಣಿಗೆ ಕಾಣ್ತದೆ, ಅಷ್ಟು ಬೆಳಕಾಯಿತು ಅಂತ ಆಗುವಾಗ ನಾವು ತೆಗಿಲಿಕ್ಕೆ ಶುರು ಮಾಡ್ತೇವೆ.
ಶುರು ಮಾಡಬೇಕು?
ಹೆಚ್ಚಿಂದಾಗ ಹೆಚ್ಚಿದ್ದಾಗ ಕಡಿಮೆ ಇದ್ದಾಗ ನಾವು ಒಂದು ಏಳು ಏಳುವರೆಗೆ ಹೊತ್ತು ಹೋಗುದು.
ಹೆಚ್ಚಿದ್ದಾಗ ಹೋಗ್ಬೋದು.
ಇಲ್ಲದಿದ್ದರೆ ಅದರ ಮೊದಲೇ ತೆಗೆದು ಬಂದು ತೆಗಿಲಿಕ್ಕೆ ಪ್ರಾರಂಭ ಮಾಡ್ತೇವೆ.
ಹಾಂ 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 ಹೌದು, ಕೆಲಸ ಉಂಟು, ಕಟ್ಟಲಿಕ್ಕೆ ಉಂಟು.
ಕಟ್ಟಲಿಕ್ಕೂ ಉಂಟಲ್ಲ ಕೆಲಸ, ತೆಗೆದಷ್ಟೇ ಕೆಲಸ ಕಟ್ಟಲಿಕ್ಕೆ ಉಂಟು. ಹೆಚ್ಚಾಗಿ ನಾನೇ ತೆಗಿತಾ ಇದ್ದದ್ದು. ಮತ್ತು ಇಬ್ಬರು ನಮ್ಮ ತಂಗಿಯಂದಿರೆಲ್ಲ ಇದ್ದಾರೆ, ಅವರೆಲ್ಲ ತೆಗೆದು ಸಹಕರಿಸಿ ಮಾಡ್ತಾರೆ.
ಹಾಂ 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 ಇದ್ದಾರೆ, ಸಹಾಯ ಮಾಡ್ತಾರೆ, ಸಹಾಯ ಮಾಡ್ತಾರೆ,
ಹಾಗೆ ಮತ್ತು ಇಲ್ಲಿ ಹೆಚ್ಚು ಉಳಿತದೆ, ಕಟ್ಟಲಿಕ್ಕೆ ಆಗುವುದಿಲ್ಲ. ಹೆಚ್ಚಾಗುವಾಗ ನಮಗೆ ಇಲ್ಲಿ ಪಕ್ಕದವರನ್ನು ಯಾರನ್ನಾರು ಬರಲಿಕ್ಕೆ ಹೇಳಿ ಕಟ್ಟಲಿಕ್ಕೆ ಹಾಂ ಕಟ್ ಕಟ್ಟಲಿಕ್ಕೆ ತಗೊಳ್ತೇವೆ, ಅವರು ಅವರು ಕಟ್ಟಿ ಕೊಡ್ತಾರೆ.
ಸಹಾಯಕ್ಕೆ ಸಹಾಯಕ್ಕೆ. ಹೌದು, ಹಾಂ ಹಾಂ ಕಟ್ಟಿ ಕೊಡ್ತಾರೆ. ಮಾತ್ರ ಇದು ಇದನ್ನು ಈಗ ಸಸಿ ಈಗ ನಾವು ನರ್ಸರಿ ತಗೊಂಡ್ರೆ ಒಂದು ಸಸಿಗೆ ಅರವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ ಎಲ್ಲ ಹೇಳ್ತಾರೆ.
ಅದೇ
ಈಗ ಒಂದು ಎರಡು ಒಂದು ಹತ್ತು ಸಸಿ ತಕೊಂಡು ಅದು ಒಂದು ಒಳ್ಳೆ ಆದ ಮೇಲೆ ನಮಗೆ ಅದನ್ನು ನರ್ಸರಿ ಮಾಡಬಹುದಾ, ಹೇಗೆ ಅದರ ಒಂದು ಹೇಳ್ಬೋದು?
ಧಾರಾಳ ಮಾಡ್ಬೋದು ಮಾಡ್ಬೋದು.
ಮಾಡಬಹುದಲ್ಲ? ಹಾ ಹಾ
ಅದು ಅದರಲ್ಲಿ ಬೆಳೆದ ಗಿಡ ಗಿಡದ ಟೊಂಗೆಗಳನ್ನು ತೆಗೆದು ಒಂದು ಎರಡೆರಡು ಟೊಂಗೆಯನ್ನು ಸಣ್ಣ ಸಣ್ಣ ಇದು ಮಾಡುವಂಥ ನರ್ಸರಿ ಮಾಡುವಂಥ ತೊಟ್ಟೆಗಳಲ್ಲಿ ಮಣ್ಣು ಮತ್ತು ಇದೆಲ್ಲ ಹಾಕಿ ಬಿಟ್ಟು ಸುಟ್ಟು ಮಣ್ಣೆಲ್ಲ ಹಾಕಿ ಒಂದು ಮಿಶ್ ಮಿಶ್ರಣ ಮಾಡಬೇಕು.
ಹಾ ಹಾ ಬ್ಯಾಗ ಬ್ಯಾಗ ಹಾ ಹೌದು. ಹಾ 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 ಹಾ
ಸ್ವಲ್ಪ ಹೊಯ್ಗೆ ಹಾಕಬೇಕು. ಇಲ್ಲದಿದ್ದರೆ ತೆಂಗಿನಕಾಯಿಯ ತುರಿ ಉಂಟಲ್ಲ, ಅದರ ಅದೆಲ್ಲ ಹಾಕಿದರೆ ನೀರಲ್ಲಿ ಹೆಚ್ಚು ನಿಂತುಕೊಳ್ಳುವುದಿಲ್ಲ.
ಹಾ ಹೌದು ಹೌದು, ಕೊಕೋ ಫೀಟ್ ಅಂತ ಹೇಳ್ತಾರೆ. ಹಾ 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 ನಿಂತುಕೊಳ್ತದೆ,
ಹಾಗೆ ಆ ಥರ ಮಾಡಿ ಅದರಲ್ಲಿ ನೆಟ್ಟು ಬಿಡಬೇಕು. ಇದು ಮಾಡೋದು ಮಾತ್ರ ಆರಾಧನೆಯಲ್ಲಿ ಆಗಬೇಕು.
ನಟ್ಟು ಬಿಡಬೇಕು. ಆರಾಧ
ಮಳೆಗಾಲದ ಆರಾಧನೆ ಅಂತ ಹೇಳುವ ಒಂದು ಒಂದು ಸಮಯ ಉಂಟಲ್ಲ, ಆ ಸಮಯದಲ್ಲಿ ಒಳ್ಳೆ ಮಳೆ ಇರ್ತದೆ, ತೆಗಿಲಿಕ್ಕೆಲ್ಲ ಒಳ್ಳೆಯದಾಗ್ತದೆ.
ಸಮ್ ಹೌದು ಹೌದು, ಹ್ಮ್ ಒಳ್ಳೇದಾಗ್ತದೆ, ಸಾಯೋದಿಲ್ಲ,
ಆಗ ಮಾಡಿದರೆ ಅದು ಸಾಯುವುದೇ ಇಲ್ಲ. ಮತ್ತು ಹ ನಮ್ಮ ಈಗಿನ ಸೆಕೆಗಾಲದಲ್ಲಿ, ಈಗಿನ ಈ ಬೇಸಿಗೆಗಾಲದಲ್ಲಿ ಅದನ್ನು ಮಾಡಲಿಕ್ಕೆ ಆಗುವುದಿಲ್ಲ ಹಾಗೆ. ಹ್ಞೂ ಮತ್ತೆ ಬೇರೆ ಇದ್ದದನ್ನೇ ನೆಡಬೇಕಷ್ಟೆ.
ಆಗುದಿಲ್ಲ ಆಗುದಿಲ್ಲ, ಇದ್ದದನ್ನೇ ನಡಬೇಕು.
ಅದರ ಬುಡದಲ್ಲಿ ಬೇರೆ ಹೆಚ್ಚು ನೆಲದಲ್ಲಿ ಹೋಗಿರ್ತದೆ ಈ ಮಣ್ಣಿನಲ್ಲಿ ಮಾಡಿದ ಕಾರಣ.
ಹಾ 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 ಹಾ
ಅದನ್ನು ತೆಗೆದು ಅಲ್ಲಿಂದ ಕಟ್ ಮಾಡಿ ಇಟ್ಟರೆ ಆಗ್ತದೆ.
ಹ್ಮ್ ಹ್ಮ್. ಆದ್ರೆ ಈಗ ನಮ್ಮ ಈಗಿನ ಇದರಲ್ಲಿ ಕಡಿಮೆ ಕಡಿಮೆ ಜಾಗ ಇರ್ತದೆ ಕೆಲವರಿಗೆಲ್ಲ, ಹತ್ತು ಸೆನ್ಸ್.
ಹ್ಞೂ
ಆಗ ಅವರು ಹೇಳುದು ಏನಂತ ಕೇಳಿದ್ರೆ, ನಮಗೆ ಜಾಗ ಇಲ್ಲ, ಕೃಷಿ ಮಾಡ್ಲಿಕ್ಕೆ ಆಗುದಿಲ್ಲ, ಏನು ಮಾಡ್ಲಿಕ್ಕೆ ಆಗುದಿಲ್ಲ ಅಂತವರಿಗೆ ಈ ಮಲ್ಲಿ ಕೃಷಿ ಮಾಡುದಾದ್ರೆ ನಿಮ್ಮೊಂದು ಯಾವ ರೀತಿಯಲ್ಲಿ ಅವರಿಗೆ ಮಾಡ್ಬೋದಂತ ನಿಮ್ಮೊಂದು ಅಭಿಪ್ರಾಯ?
ಅವರಿಗೆ ಅವರ ಟೆರೆಸು ಮನೆ ಅಂಥದ್ದೇನಾದರೆ ಅವರ ಅಟ್ಟದಲ್ಲಿ ಮ ಇದರಲ್ಲಿ ಮೇಲಿನ ಭಾಗದಲ್ಲಿ ಇದನ್ನೇ ದೊಡ್ಡ ದೊಡ್ಡ ಹೊಲಿತಿ ಇದು ಬ್ಯಾಗಿನಲ್ಲಿ ಮಾಡಿ ಮಾಡ್ಬೋದು.
ಬ್ಯಾಗ್ ಬ್ಯಾಗ್ ಗ್ರೋ ಬ್ಯಾಗ್ ಅಲ್ಲಿ ಹಾ ಮಾಡಿದ್ದಾರೆ, ಹೌದು ಹೌದು, ಮಾಡ್ತಾರೆ ಮಾಡ್ತಾರಲ್ವಾ?
ಆ ಗ್ರೋ ಬ್ಯಾಗಿನಲ್ಲಿ ಇಟ್ಟು ಅದು ಕೆಲವರು ಮಾಡಿದ್ದಾರೆ, ಕೆಲವರೆಲ್ಲ ಅದರಲ್ಲೆಲ್ಲ ಉತ್ಪತ್ತಿ ಬರ್ತದೆ ಅವರಿಗೆ. ಒಂದು ಹತ್ತು ಇಪ್ಪತ್ತೈದು ಐವತ್ತು ಸಸಿ ಎಲ್ಲ ಮಾಡ್ತಾರೆ. ಹ್ಞೂ ಮಾಡ್ತಾರೆ. ಮಾತ್ರ ನೀರೆಲ್ಲ ಸ್ವಲ್ಪ ವೇಸ್ಟ್ ಆಗಿ ಮನೆ ಮಳೆಗೆ ತೊಂದರೆ ಆದಿತ್ತು ಅವರಿಗೆ.
ಹಾ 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 ಒಂದರ ಆಯ್ತಾ,
ಆದರೆ ಸೆರಸಿ ಒಳಗೆ ನೀರು ಇಳಿಬಾರ್ದಲ್ಲ, ಸ್ವಲ್ಪ ಜಾಗ್ರತೆ ಮಾಡಬೇಕಾಗ್ತದೆ.
ಅಲ್ಲಿ ಬಾರ್ದು ಇಲ್ಲಿ ಬಾರ್ದು ಮಾಡಿ ಬರ್ತದೆ.
ಆದರೆ ಮಾಡ್ತಾರೆ, ಈಗ
ಅದಕ್ಕೆ ಮುಂಜಾಗ್ರತೆ ಕ್ರಮ ತಗೊಂಡು ಮಾಡಿದ್ರೆ ಯಾವುದು ಮಾಡಬಹುದು ಅಂತ.
ಮಾಡಿದರೆ ಆಗ್ತದೆ, ಮಾಡ್ಬೋದು.
ಯಾಕಂದ್ರೆ ಈಗಿನ ಇದರಲ್ಲಿ ಎಲ್ಲರೂ ಹೇಳುವಂತ ನನಗೆ ಜಾಗ ಎಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ, ಇದು ಸಮಸ್ಯೆ, ನನ್ನ ಉದ್ಯೋಗ ಸಮಸ್ಯೆ.
ಹ್ಞೂ
ಈಗ ಉದ್ಯೋಗಕ್ಕೆ ಹೋಗಿಕೊಂಡು ಕೂಡ ಎಷ್ಟೋ ಜನ ಕೃಷಿಯಲ್ಲಿ ಮುಂದಾಗಿದೆ ಅಲ್ವಾ?
ಮಾಡ್ತಾರೆ, ಹೌದು.
ಹಾ, ಯಾಕಂದ್ರೆ ಅದೆಲ್ಲ ಉದಾಸೀನದ ಅಂತ ಹೇಳ್ಬೋದು ನಮಗೆ.
ಹೌದೌದು, ಇದು ಆರೋಗ್ಯಕ್ಕೂ ಒಳ್ಳೆಯದು. ಬೆಳಗಾತ ಈ ಕೆಲಸ ಆದ ಕಾರಣ ಬೆಳಗ್ಗೆ ಮಾಡುವಾಗ ನಮಗೆ ಇದಕ್ಕೆ ಒಂದು ವ್ಯಾಯಾಮವೂ ಆಗ್ತದೆ.
ಹಾ ಹಾ ಹಾ. ವ್ಯಾಯಾಮ ಆಗ್ತದೆ, ವ್ಯಾಯಾಮ ಸಿಗ್ತದೆ,
ಬೆಳಗಾತ ಒಳ್ಳೆ ಬಗ್ಲಿಕ್ಕೆ ವ್ಯಾಯಾಮ ಸಿಗ್ತದೆ. ಶ್ರದ್ಧೆಯಲ್ಲಿ ಮಾಡಿದರೆ ಒಂದು ಎಂಟು ಗಂಟೆವರೆಗೆ ನಮಗೆ ಅದರ ಗೊತ್ತೇ ಆಗುದಿಲ್ಲ, ಗೊತ್ತಿಲ್ಲದೆ ಆ ಕೆಲಸ ಆಗಿ ಹೋಗ್ತದೆ.
ಆಗಿ ಹೋಗ್ತದೆ, ಆಗಿ ಹೋಗ್ತದೆ.
ಅದಕ್ಕೊಂದು ಒಳ್ಳೆಯ ಜೀವನ ಉಪಾಯ ಇದು. ಜೀವನ ಅವರ ಜೀವನ ಅದೇ ಅದು ಈಗಿನ ಹೊಸ ಯುವಕರಿಗೆ ಅದೆಲ್ಲ ಅಷ್ಟು ಬೆಳಿಗ್ಗೆ ಆತ ಹೇಳುವಂಥ ಅಭ್ಯಾಸವೇ ಇರುವುದಿಲ್ಲ.
ಜೀವನೋಪಾಯ ನಮಗೊಂದು ಜೀವನ ಮಾರ್ಗ ಕೂಡ ಆಗ್ತದೆ ಅಲ್ವಾ? ಹೌದು ಹೌದು,
ಮತ್ತು ಅವರೆಲ್ಲ ಅದಕ್ಕೆ ಶ್ರದ್ಧೆ ಕೊಟ್ಟರೆ ಇದು ಮತ್ತೂ ಒಳ್ಳೆ ಒಳ್ಳೆ ಒಳ್ಳೆಯದಾಗಿ ಮಾಡು.
ಒಳ್ಳೆಯದಲ್ಲಿ. ಹೌದು ಹೌದು ಹೌದು.
ಹೇಳಿಕೊಡ್ತೇನೆ, ಇದು ಹೀಗೆ ನೆಡಿ ನೀವು, ನಿಮಗೆ ಏನಾದರೂ ಒಂದು ಉಪಕಾರಕ್ಕೆ ಆದೀತು.
ಹಾ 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 ಹಾ
ಅದು ಸ್ವಲ್ಪ ಕೆಲಸ ಉಂಟು ತೆಗಿಲಿಕ್ಕೆ ಕೊಡಲಿಕ್ಕೆ ಎಲ್ಲ, ನಮಗೆ ನಿಮಗೆ ಕೊಡುವ ದಾರಿಯೆಲ್ಲ ನಾವು ಕೊಡ್ತೇವೆ.
ಹಾ ಹಾ ಹಾ
ಅದನ್ನು ಹೇಗೆ ಸೇಲ್ ಮಾಡೋದು ಅದೆಲ್ಲ ನಾವು ಹೇಳಿಕೊಟ್ಟರು ಕೆಲವರು ಮಾಡಲಿಕ್ಕೆ ಶುರು ಮಾಡಿದ್ದಾರೆ.
ಹೇಳಿಕೊಡಿ. ಆಸಕ್ತಿ ಆಸಕ್ತಿ ಇದ್ದವರಿಗೆ ನಿಮ್ಮ ಯಾವತ್ತೂ ಕೂಡ ಸಹಕಾರ ಇದೆ, ಸಹಕಾರ ಇದೆ.
ಇದ್ದ ಅದೇ ಯಾವಾಗಲೂ ಸಹಕಾರ ಇದೆ.
ಯಾವತ್ತು ಹಾ ಇದು ಮಾಡ್ಲಿಕ್ಕೆ, ಸಸಿ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ, ಕಷ್ಟ ಆಗ್ತದೆ.
ಮತ್ತು ಸಸಿಗಳನ್ನು ನಾವು ಕೊಡ್ತಾ ಇದ್ದೆವು. ಈಗ ಈ ಒಂದು ಸ್ಥಿತಿಯಲ್ಲಿದ್ದ ಕಾರಣ ಕೊಡ್ಲಿಕ್ಕೆ ಆಗುದು ಕಷ್ಟ ಆಗ್ತದೆ.